ನಮಸ್ಕಾರ, ನಮಸ್ಕಾರ, ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ. ಸಿ ಟಿ ರವಿ ಮಿನಿಸ್ಟರ್ನ ಬೆಳಗಾಂ ಅಧಿವೇಶನದಲ್ಲಿ ಅವಾಚ್ಯ ಶಬ್ದಗಳಿಂದ ಆಡಿದ ಸಿ ಐ ಡಿ ರಿಪೋರ್ಟ್ ಮತ್ತು ಫಾರೆನ್ಸಿಕ್ ರಿಪೋರ್ಟ್, ಏಳು ಬಾರಿ ಮಿನಿಸ್ಟರ್ ಲಕ್ಷ್ಮೀ ಹೆಬ್ಬಾಳ್ಕರ್ನ ಸಿ ಟಿ ರವಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದ ನಿಂದಿಸಿದ್ದಿರುವುದು ನಿಂದಿಸಿರುವುದು ಸಿ ಐ ಡಿ ತನಿಖೆಯಿಂದ ಸಪೋರ್ಟೆಡ್ ಬೈ ಫಾರೆನ್ಸಿಕ್ ಎವಿಡೆನ್ಸ್ ದೃಢಪಟ್ಟಿದೆ. ಅಂದರೆ ಈ ಸಿ ಟಿ ರವಿಯ ವಿಡಿಯೋ ಮತ್ತೆ ಅವುಗಳನ್ನ ಫಾರೆನ್ಸಿಕ್ ಕಳಿಸಿದ್ದಾರೆ ಸಿ ಐ ಡಿ ಅವರು. ಸಿ ಡಿ ತನಿಖೆಯಲ್ಲಿ, ನಮಸ್ತೆ ನಮಸ್ತೆ, ಸಿ ಟಿ ರವಿಯ ಏಳು ಬಾರಿ, ಒಂದ್ಸತಿ ಅಲ್ಲ, seven times he has accused Lakshmi Hebbalkar. Lakshmi Hebbalkar ಅನ್ನೋ ಮಿನಿಸ್ಟರ್ನ ಏಳು ಬಾರಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವುದು ದೃಢಪಟ್ಟಿದೆ ಸಿ ಐ ಡಿ ತನಿಖೆಯಿಂದ, supported by forensic evidence. Okay. ಬೆಳಗಾಮಲ್ಲಿ ಇಬ್ಬರು ಮೈನರ್ ಹೆಣ್ಮಕ್ಳನ್ನ ಮೂರು ಜನ ದಾಂಡಿಗರು ರೇಪ್ ಮಾಡಿದ್ದು ಎರಡು ಮೂರು ದಿವಸಗಳ ಎರಡು ಎರಡು ದಿವಸಗಳ ಹಿಂದೆ. ಈಗ ಅದೇ ಬೀದರಲ್ಲಿ A T M, State Bank of India A T M ಹತ್ರ ತೊಂಬತ್ಮೂರು ಲಕ್ಷ ಎ ಟಿ ಎಂ ವ್ಯಾನ್ ಅಲ್ಲಿ ಇದನ್ನ ಕದ್ಕೊಂಡು ಹೋದಂತವ್ರು ಒಬ್ಬ ಸೆಕ್ಯೂರಿಟಿಯನ್ನ ಗುಂಡಿಟ್ಟು ಕೊಂದಿದ್ದಾರೆ. ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಕರ್ನಾಟಕದಲ್ಲಿ ಲಾ ಅಂಡ್ ಆರ್ಡರ್ ಎಲ್ಲಿ ಹೋಗ್ತಾ ಇದೆ? ಸಾಲು ಸಾಲು ಬಾಣಂತಿಯರು ಸಾವು. ಹಳ್ಳಿಗಳಲ್ಲಿ ಒಂದೆರಡು ಕಷ್ಟ ಅಲ್ಲ ಬಿಡಿ, ರೈತರುಗಳು ನೇಣಾಕೊಂಡು ಸಾಯ್ತಾ ಇದ್ದಾರೆ, ಕರೆಂಟ್ ಇಲ್ಲ, ಸಾಲದವರೇ. ಒಂದು ಕಡೆ ಸಾಲು ಸಾಲು ಬಾಣಂತಿಯರ ಸಾವು ಹಳ್ಳಿಗಳ ಕಡೆ. ಸಣ್ಣ ಪುಟ್ಟ ಮೈಕ್ರೋ ಫೈನಾನ್ಸ್ಗಳು ಇಸ್ಕೊಂಡ್ರೆ ಸಿಕ್ಕಾಪಟ್ಟೆ ರಿಕವರಿ ಏಜೆಂಟ್ಗಳು ಮಾಡಬಾರ್ದ ಕೆಲಸಗಳನ್ನ. ಸರ್, ಊಟ ಆಯ್ತು ಆಯ್ತು ಆಯ್ತ್ರಿ ಆಯ್ತ್ರಿ. ಮೈ ನಂಬರ್ is, ನನ್ನ ನಂಬರು ನನ್ನ ನನ್ನ ಫೋನ್ ನಂಬರ್ ವಾಯ್ಸ್ ಕಾಲ್ಗೆ nine eight four double five double zero nine three two. ನೀವು ವಾಟ್ಸಪ್ ಮಾಡ್ಬೇಕಾದ್ರೆ ಆ ನಂಬರು ಬ್ಲಾಕ್ ಆಗಿದೆ ಸದ್ಯಕ್ಕೆ. So you can use seven double nine six five double zero nine three two. Voice call ಮಾಡಬೇಕು ಅಂದ್ರೆ nine eight four double five double zero nine three two. ನೀವು ವಾಟ್ಸಪ್ ಮಾಡ್ಬೇಕಾದ್ರೆ seven double nine six five double zero nine three two. ಆದಷ್ಟು ಕಾಲ್ಸ್ ಮಾಡಬೇಡಿ, ಸಾಧ್ಯವಾದಷ್ಟು ವಾಟ್ಸಪ್ ಅಲ್ಲಿ ಬೇಕಾದ್ರೆ ಆಗಿ ನಾನು ಫ್ರೀ ಇದ್ದಾಗ ರಿಪ್ಲೈ ಕೊಡ್ತೀನಿ. ಸಾಧ್ಯ ಆಗೋದಿಲ್ಲ ನೀವು ಕಾಲ್ ಮಾಡಿ ಅಂತ, it won't be possible. ಆಮೇಲೆ ಪಾಸಿಬಲ್ ನಿಮ್ಗೇನಾದ್ರು ಏನಾದ್ರು ಈ ಕೇಳಬೇಕು ಹೇಳಬೇಕು ಅಂತಂದ್ರೆ ವಾಟ್ಸಪ್ ಅಲ್ಲಿ ಯೂಸ್ ಮಾಡಿ. Once again I tell you WhatsApp number seven double nine six five double zero nine three two. Okay, so ಅದಿರ್ಲಿ. ಈಗ ಆ, ರೈತರ ಸಾಲು ಸಾಲು ಆ, ಆತ್ಮಹತ್ಯೆಗಳ ಪ್ರಕರಣ ಇದೆ. ಅದರಲ್ಲಿ O T Ravi, C T Ravi voice ಏಳು ಬಾರಿ ನಿಂದಿಸಿರುವುದು ಆ, ದೃಢಪಟ್ಟಿದೆ. ಆ ಯಡಿಯೂರಪ್ಪನು ನಾನು ಸೆಕ್ಷುವಲ್ ಹರಾಸ್ಮೆಂಟ್ ಮಾಡಿಲ್ಲ ಅಂತ ಹೈಕೋರ್ಟ್ಗೆ ಸ್ಕ್ವಾಶ್ಗೆ ಹೋಗಿದ್ದ. ನಿನ್ನೆ ವಾದ ವಿವಾದ ಆಗಿದೆ. ಇವತ್ತು ಮೋಸ್ಟ್ಲಿ ಆದೇಶ ಹೊರಗಡೆ ಬೀಳುತ್ತೆ. ನೈಂಟಿ ನೈನ್ ಪರ್ಸೆಂಟ್ ಯಡಿಯೂರಪ್ಪ ಜೈಲ್ಗೆ ಹೋಗೋದು ಖಾತ್ರಿ ಅಂತ ಅನಿಸ್ತಾ ಇದೆ. ನೀವು ಕಾದು ನೋಡೋಣ. ಇಂಥವ್ರಿಗೆಲ್ಲ ಶಿಕ್ಷೆ ಆಗ್ಬೇಕು, ಇಂಥವ್ರಿಗೆಲ್ಲ ಜೈಲ್ಗೆ ಹೋಗ್ಬೇಕು. ಬರೀ ಪ್ರಜ್ವಲ್ ಒಬ್ಬನೇ ಅಲ್ಲ, ಈ ವಯಸ್ಸಲ್ಲಿ ಯಡಿಯೂರಪ್ಪನ ಜೈಲಿಗೆ ಕಳಿಸ್ಲೇಬೇಕು. ಕಾರಣ ಯಾಕೆ ಅಂತಂದ್ರೆ ಒಬ್ಬ ಮೈನರ್ ಹೆಣ್ಣುಮಗಳನ್ನ ಬಿಡದೆ ಕಾಡ್ದು ಇಂಥ ಅಂದ್ರೆ ವಯಸ್ಸಿದ್ದಾಗ ಏನೇನ್ ಬಾಳ್ ಬಾಳಿರ್ಬೋದು ಅಂತ ನಮ್ಮ ಊಹೆಗೂ ಮೀರಿದೆ. ಆ ಊರುಗಳ ಕಡೆ ಆ ನಮ್ಮ ರೈತರ ಸಮಸ್ಯೆ, ಆ ಸಾಮಾನ್ಯರ ಹಳ್ಳಿ ಕಡೆ ನಮ್ಮ ಸಾಮಾನ್ಯ ಹೆಣ್ಮಕ್ಳ ಸಮಸ್ಯೆಗಳು ನೂರಾರು. ಅದರಲ್ಲಿ ಸಣ್ಣ ಪುಟ್ಟ ಮೈಕ್ರೋ ಫೈನಾನ್ಸ್ ತಗೊಂಡ್ರೆ ಆ ಮೈಕ್ರೋ ಫೈನಾನ್ಸ್ ಅವರು ಹಿಂಸೆ ಕೊಟ್ಟು ಹರಾಸ್ಮೆಂಟ್ ಮಾಡಿ ಅವ್ಯಾಸ ಶಬ್ದಗಳಿಂದ ಬೈದು ಆ ಕೆಲವರು ಎಷ್ಟೋ ಜನ ಊರುಗಳನ್ನ ಖಾಲಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಊರುಗಳ ಕಡೆ ಮೈಕ್ರೋ ಫೈನಾನ್ಸ್ ಹಾವಳಿ ಜಾಸ್ತಿ ಆಗಿದೆ. ಸಂಬಂಧಪಟ್ಟಂತ ಪೊಲೀಸರಿಗೆ ದಯಮಾಡಿ ಕಂಪ್ಲೇಂಟ್ ಕೊಡಿ. ಕಾರಣ ಹೇಳ್ತೀನಿ, ನಿಮ್ಗೇನಾದ್ರೂ ಹರಾಸ್ಮೆಂಟ್ ಮಾಡಿದ್ರೆ, ನಿಮ್ಗೇನಾದ್ರೂ ಬೆಳಗ್ಗೆಯಿಂದ ಸಂಜೆವರೆಗೂ ನಿಮ್ಮ ಮನೆ ಬಾಗ್ಲಲ್ಲಿ ಮೈಕ್ರೋ ಫೈನಾನ್ಸ್ಗಳವರು ಫೈನಾನ್ಸ್ಗಳು ಬಂದು ಕೂತ್ಕೊಂಡ್ರೆ, ಅಕ್ಕಪಕ್ಕ ಮನೆಯವ್ರ ಮುಂದೆ ನಿಮ್ಮನ್ನ ಅವಮಾನ ಮಾಡಿದ್ರೆ, ಹೆಣ್ಣು ಮಕ್ಕಳಿಗೆ ಹೋಗೆ ಬಾರೆ ಕೆಟ್ಟ ಪದಗಳನ್ನ ಬಳಸಿದ್ರೆ, ಓಟಿ ರವಿ ತರ ಕೆಟ್ಟ ಓಟಿ ರವಿ ಓಟಿ ರವಿ ಒಂದು ನಿದರ್ಶನ ಅವಾಗ ನಮಗೆ. ಅವನು ಎಂ ಎಲ್ ಸಿಗಿಂತ ಅವನೊಂದು ಅವ್ಯಾಸ ಶಬ್ದಗಳ ಬ್ರ್ಯಾಂಡ್ ಅಂಬಾಸಿಡರ್ ಇವತ್ತು ಕರ್ನಾಟಕಕ್ಕೆ. ಜನ ಕ್ಯಾಕರ್ಸ್ ಉಗಿಬೇಕು ಅವನಿಗೆ. ಹಾ ಏನೋ ಈಗ ಓಟಿ ರವಿ ಭಾಷೆನೆ ಹಳ್ಳಿಗಳ ಕಡೆ ಈ ಸಿ ಟಿ ರವಿ ಭಾಷೆನ ಈ ಸಿ ಟಿ ರವಿ ಬಳಸಿದಂತ ಮಿನಿಸ್ಟರ್ ಮೇಲೆ ಆ, ಅವ್ಯಾಸ ಶಬ್ದವನ್ನು ಬಳಸ್ದ. ಈಗ ರಿಕವರಿ ಏಜೆಂಟ್ಗಳು, ಬ್ಯಾಂಕ್ ರಿಕವರಿ ಏಜೆಂಟ್ಗಳು, ಮೈಕ್ರೋ ಫೈನಾನ್ಸ್ಗಳವರು, ರಿಕವರಿ ಏಜೆಂಟ್ಗಳು ಸಂಬಂಧಪಟ್ಟಂತವ್ರು ರವಿನ ಫಾಲೋ ಮಾಡ್ತಾವ್ರೆ. ರವಿ ಬಳಸದ ಅವ್ಯಾಚ್ಯ ಶಬ್ದಗಳನ್ನ ನಮ್ಮ ಹಳ್ಳಿ ಕಡೆ ಹೆಣ್ಮಕ್ಳ ಮೇಲೆ, ಆ ಗಂಡು ಆ ಮ- ಮನೆ ಗಂಡಸರುಗಳ ಮೇಲೆ ಮನೆ ಹತ್ರ ಬಂದು ಕೂತ್ಕೊಳೋದು, ಮತ್ತೆ ಆ ನೀವು ದುಡ್ಡು ಕೊಡೋವರೆಗೂ ಹೋಗೋದೇ ಇಲ್ಲ, ಇಲ್ಲ ಅಂದ್ರೆ ನೇಣ ಕಂಡು ಸತ್ತೋಗಿ, ಆಮೇಲೆ ಅಕ್ಕಪಕ್ಕ ಅವ್ರ ಮನೆಯವ್ರ ಮುಂದೆ ಅವಮಾನ ಮಾಡೋದು, ಸಾಲ ಮರುಪಾವತಿ ವ್ಯಾನ್ ಅಂತ ಈ ತರ ಬೋರ್ಡ್ ಹಾಕೊಂಡು ಈ ತರ ಬೋರ್ಡ್ ಹಾಕೊಂಡು ಬಂದು ಅವಮಾನ ಮಾಡೋದು. ಹೋಗ್ರಿ, ದೊಡ್ಡ ದೊಡ್ಡವ್ರಿಗೆ ಹತ್ತು ಸಾವಿರ ಕೋಟಿ, ಇಪ್ಪತ್ತು ಸಾವಿರ ಕೋಟಿ, ನಲವತ್ತು ಸಾವಿರ ಕೋಟಿ ಹಣ ಕೊಟ್ಟಿದ್ದೀರಲ್ಲ, ಅವ್ರ ಮನೆ ಬಾಗಿಲ್ಗೆ ಹೋಗ್ರಿ. ಅನಿಲ್ ಅಂಬಾನಿ ಮನೆ ಬಾಗಿಲ್ಗೆ ಹೋಗ್ರಿ. ವಿಜಯ್ ಮಲ್ಯ ಲಂಡನ್ ಇದ್ದಾನೆ, ಅವನ್ ಮನೆ ಬಾಗಿಲ್ಗೆ ಹೋಗ್ರಿ. ಸಾವಿರಾರು ಕೋಟಿ ಸಾಲ ತಗೊಂಡು ಕಟ್ಟೋದೇ ಇಲ್ಲ. ಮೋದಿ ಸರ್ಕಾರಕ್ಕೂ ಕೇಳ್ಕೊಂತಾರೆ ಸಾಲ ಮನ್ನಾ ಮಾಡಿ ಅಂತ. ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ಅವ್ರದೆಲ್ಲ ಮನ್ನಾ ಆಗಿದೆಯಲ್ಲ, ಅವ್ರನ್ನೂ ಕೇಳಿ. ಈಗ ಆಯ್ತು, ಈಗ ಕಮಿಂಗ್ ಡೈರೆಕ್ಟ್ಲಿ, ಈಗ ಕರ್ನಾಟಕದ ಹಳ್ಳಿ ಹಳ್ಳಿಯಲ್ಲಿರುವ ಪ್ರತಿಯೊಬ್ಬರಿಗೂ ಒಂದು ಒಳ್ಳೆ ವಿಚಾರ ಮೈಕ್ರೋ ಫೈನಾನ್ಸ್ ಬಗ್ಗೆ. ಮೈಕ್ರೋ ಫೈನಾನ್ಸ್ ವಿಚಾರದಲ್ಲಿ ಯಾವ ರೀತಿ ರಿಕವರಿ ಮಾಡಬೇಕು, ಯಾವ ರೀತಿ ರಿಕವರಿ ಮಾಡಬಾರ್ದು ಅಂತ ಆರ್ ಬಿ I guidelines ಕೊಟ್ಟಿದೆ. Reserve Bank of India guidelines ಅನ್ನ ಮೈಕ್ರೋ ಫೈನಾನ್ಸ್ ಫಾಲೋ ಮಾಡಲೇಬೇಕು. Hi hi Reserve Bank of India guidelines, Reserve Bank of India ಕೆಳಗಡೆ ಮೈಕ್ರೋ ಫೈನಾನ್ಸ್ ಬ್ಯಾಂಕ್ಗಳು ಬರೋದು, ಯಾವುದೇ ಬ್ಯಾಂಕ್ ಆಗಿರ್ಬೋದು, ರಾಷ್ಟ್ರೀಯ ಬ್ಯಾಂಕ್ ಆಗಿರ್ಬೋದು, ಅಥವಾ ಕೋಆಪರೇಟಿವ್ ಸೊಸೈಟಿಗಳಾಗಿರ್ಬೋದು, ಮೈಕ್ರೋ ಫೈನಾನ್ಸ್ಗಳಾಗಿರ್ಬೋದು, Reserve Bank of India guidelines ಅನ್ನ ಫಾಲೋ ಮಾಡಲೇಬೇಕಾಗತ್ತೆ. ಏನಿದು ಸಾಲ ಮರುಪಾವತಿಗೆ ಏನ್ ಗ- ಏನು ಗೈಡ್ಲೈನ್ಸ್ ಇದೆ? ಒಂದು, ಸಾಲ ಸಾಲ ಕೇಳಕ್ ಬರೋನು ಯಾವಾಗ ಅಂದ್ರೆ ಆವಾಗ ನಿಮ್ ಮನೆ ಹತ್ರ ಬಂದು ಕೂತ್ಕೊಳಕ್ಕೆ ಅವಕಾಶವಿಲ್ಲ. ಸ್ಪಷ್ಟವಾಗಿದೆ. ಯಾವ ಕೇಸು ಅಂತ ಹೇಳ್ತೀನಿ. I C I C I Bank versus Shanti Devi Sharma, ಎರಡ್ ಸಾವಿರದ ಎಂಟರಲ್ಲಿ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಮಾಡಕ್ಕೆ ಹೇಳ್ತು. ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಮಾಡಿದೆ. There is a guidelines from Supreme Court of India. I C I C I Bank versus Shanti Devi Sharma ಎರಡ್ ಸಾವಿರದ ಎಂಟು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾಗೆ ಗೈಡ್ಲೈನ್ಸ್ ಮಾಡಕ್ ಹೇಳುತ್ತೆ. ಆ ಗೈಡ್ಲೈನ್ಸ್ ಅನ್ನ Reserve Bank of India affidavit ಮುಖಾಂತರ ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿದೆ. ನೀವ್ ಯಾರು ಹೆದರ್ಬೇಕಾಗಿಲ್ಲ. ಸಾಲ ತಗೊಂಡಿದ್ರೆ, ಸಾಲ ತೆಗೆದುಕೊಂಡಿದ್ರೆ ನಾವ್ ಯಾರು ಕ್ರಿಮಿನಲ್ಸ್ ಅಲ್ಲ, ನಾವ್ಯಾರು ಕ್ರಿಮಿನಲ್ಸ್ ಅಲ್ಲ. ಸಾಲ ಕಟ್ಟಬೇಕಷ್ಟೇ, ನಾವ್ಯಾರು ಕ್ರಿಮಿನಲ್ಸ್ ಅಲ್ಲ. ಸೊ ಸಾಲ ತಗೊಂಡಿದ್ರೆ ನಾನಾ ರೀತಿಯ ಹರಾಸ್ಮೆಂಟ್ಗಳಾಗ್ತಾ ಇದೆ. ಹಾಯ್ ಹಾಯ್ ಹಾ ನನ್ನ number nine eight four double five double zero nine three two. ದಯಮಾಡಿ ಫೋನ್ ಮಾಡಬೇಡಿ, ವಾಟ್ಸಪ್ ಮಾಡಿ. ವಾಟ್ಸಪ್ ಅಲ್ಲಿ ಏನಾದ್ರು ಇದ್ರೆ ನಾನು ವಾಟ್ಸಪ್ ಅಲ್ಲಿ ರಿಪ್ಲೈ ಕೊಡ್ತೀನಿ. WhatsApp number seven double nine six five double zero nine three two.
ಆ R B I guideline R B I ಒಂದು ಗೈಡ್ಲೈನ್ಸ್ ಮಾಡಿದೆ. ಗೈಡ್ಲೈನ್ಸ್ ಪ್ರಕಾರ ಆ ರಿಕವರಿ ಏಜೆಂಟ್ಗೆ ಟ್ರೈನಿಂಗ್ ಅಂಡ್ ಸರ್ಟಿಫಿಕೇಟ್ ಬ್ಯಾಂಕ್ ಅವ್ರು ಕೊಡಬೇಕು. ಒಂದು ಟ್ರೈನಿಂಗು ಮತ್ತೆ ಸರ್ಟಿಫಿಕೇಟ್ ಎರಡನ್ನು. ಸರ್ಟಿಫಿಕೇಟ್ ಅಂದ್ರೆ I D card, recovery agent ಬಳಿ I D card ಇರಬೇಕು ಬ್ಯಾಂಕ್ ಸಂಬಂಧಪಟ್ಟಂಗೆ. ಎರಡನೇದು, ಅವ್ನ್ ಬಂದಾಗ ನೀವು ಕೇಳಿದ್ರೆ ಅವನ ಐಡೆಂಟಿ ಕಾರ್ಡ್ ತೋರಿಸ್ಬೇಕು. ನೀವು ಅದನ್ನ ಬೇಕಾದ್ರೆ ಮೊಬೈಲ್ ಅಲ್ಲಿ ರೆಕಾರ್ಡ್ ಮಾಡ್ಕೊಳ್ಬಹುದು. ಸಾಲ ತಗೊಂಡಿರೋರು ಅವನೇನ ಬ್ಯಾಂಕ್ ರಿಕವರಿ ಏಜೆಂಟ್ ಬಂದ್ರೆ ಅವನ I D card ಅನ್ನ ಸ್ಪಷ್ಟವಾಗಿ ಕೇಳಿ ವಿಡಿಯೋ ಮಾಡ್ಕೊಳ್ಳಿ. ಓಕೆ, ಆಮೇಲೆ ಆತನಿಗೆ ಬ್ಯಾಂಕು ಟ್ರೈನಿಂಗು ಮತ್ತೆ ಸರ್ಟಿಫಿಕೇಟ್ ಕೊಟ್ಟಿರ್ಬೇಕು. ಗಡ್ಡ ಮೀಸೆ ಎಲ್ಲ ನೀಟಾಗಿ ಬೋರ್ಡ್ಸ್ ಇರ್ಬೇಕು. ರೌಡಿಗಳ ತರ ಜುಟ್ಟು ಗಿಟ್ಟೆಲ್ಲ ಬಿಟ್ಕೊಂಬಂದ್ರೆ ಅದು ಕೂಡ ಪಬ್ಲಿಕ್ ನ್ಯೂಸೆನ್ಸ್ ಆಗುತ್ತೆ. ಅದಾಯ್ತಾ? ಆಮೇಲೆ ಅಲ್ಲಿಗೆ ಬಂದಾಗ ಏ ಸಾಲ ಕಟ್ಟಲೇ ಇಲ್ಲ ನೇಣಕಂಡ್ ಸಾಯಲೇ, ಮಾನವ ಮರ್ಯಾದಿಲ್ಲ, ಈ ರೀತಿ ಪದ ಬಳಕೆಗಳನ್ನ ಮಾಡಂಗಿಲ್ಲ. Specially O T Ravi, C T Ravi ಬಳಸಿರೋ ಪದಗಳನ್ನ ಈ ರಿಕವರಿ ಏಜೆಂಟ್ಗಳು ಬಳಸ್ತಾ ಇದ್ರೆ ಅಥವಾ ಆ, ಅಸಂವಿಧಾನಿಕ ಪದಗಳನ್ನ ಬಳಸಿದ್ರೆ ಅಫೆನ್ಸು. ನೀವು ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ಬೋದು. ಕರ್ನಾಟಕದ ಲೋಕಲ್ ಪೊಲೀಸ್ ಅವರು ದಯಮಾಡಿ ಈ ರೀತಿ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ನ, ಆರ್ ಬಿ ಐ ಗೈಡ್ಲೈನ್ಸ್ ನ ವೈಲೇಷನ್ ಮಾಡಿ ಹರಾಸ್ಮೆಂಟ್ ಮಾಡಿದ್ರೆ, ಆ, ಯಾರಾದ್ರೂ ಬಂದು ಕಂಪ್ಲೇಂಟ್ ಕೊಟ್ರೆ ದಯಮಾಡಿ ಕಂಪ್ಲೇಂಟ್ ಅನ್ನ ತಗೊಳ್ಬೇಕಾಗತ್ತೆ. ಕರ್ನಾಟಕದ ಸಾವಿರ ಪೊಲೀಸ್ ಸ್ಟೇಷನ್ಗಳು ದಯಮಾಡಿ ಸಾರ್ವಜನಿಕರಿಗೆ ಬ್ಯಾಂಕ್ಗಳು ಮತ್ತೆ ರಿಕವರಿ ಏಜೆಂಟ್ಗಳು ಅವಾಚ್ಯ ಶಬ್ದಗಳಿಂದ ಬೈಯೋದು, ಐಡೆಂಟಿ ಕಾರ್ಡ್ ತೋರಿಸಿರೋದು, ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ಅವ್ರ ಮನೆ ಹತ್ರ ಇರೋದು, ಮನೆಗೆ ನುಗ್ಗೋದು, ನಿಮ್ ಮನೆಗೆ ನುಗ್ಗಂಗಿಲ್ಲ, ನಿಮ್ಮನ್ನ ಅವಾಚ್ಯ ಶಬ್ದಗಳಿಂದ ಬೈಯಂಗಿಲ್ಲ, ಆ ಗಾಡಿ ಮೇಲೆ ಸಾಲ ಮರುಪಾವತಿ ವ್ಯಾನ್ ಅಂತ ಹಾಕಣಂಗಿಲ್ಲ, ಆಮೇಲೆ ಪಬ್ಲಿಕ್ ಅಲ್ಲಿ ಎಲ್ಲರ ಮುಂದೆ ನಿಮ್ಮನ್ನ ಗದರ್ಸಿ ಕೇಳಂಗಿಲ್ಲ, ನಿಮ್ಗೆ ಅವಮಾನ ಮಾಡಂಗಿಲ್ಲ. ಆಮೇಲೆ ಟೈಮಿಂಗ್ಸ್ ಇದೆ, ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಏಳು ಗಂಟೆವರೆಗೂ ಮಾತ್ರ ನಿಮಗ್ ಫೋನ್ ಮಾಡ್ಬೋದು. ಅದು ನೀವು ಅಲೌ ಮಾಡಿದ್ರೆ. ನೀವು ಅಲೌ ಮಾಡಿಲ್ಲ ಅಂತಂದ್ರೆ ಫೋನು ಮಾಡಂಗಿಲ್ಲ. ಮನೆ ಹತ್ರ ಬಂದ್ರೆ ಡೀಸೆಂಟ್ ಆಗಿ ನಡ್ಕೊಳ್ಬೇಕು. ಅಸಭ್ಯವಾಗಿ ನಡ್ಕೊಂಡ್ರೆ ನೀವು ಅದನ್ನ ಫೋನ್ ವಿಡಿಯೋ ಮಾಡಿ ಅದನ್ನ ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಬಹುದು. ಬ್ಯಾಂಕ್ ಎಂಪ್ಲಾಯ್ ಬ್ಯಾಂಕ್ ಎಂಪ್ಲಾಯ್ ಮೇಲೆ, ರಿಕವರಿ ಏಜೆಂಟ್ ಮೇಲೆ ಅವರು ಅವರು ಕ್ರಮ ತಗೊಳ್ಳೋ ಜೊತೆನಲ್ಲಿ ನೀವು Reserve Bank of India email ಇದೆ, ಆ ಇಮೇಲ್ಗೆ ಈ ಈ ಒಂದು ಮೈಕ್ರೋ ಫೈನಾನ್ಸ್ ಲೈಸೆನ್ಸ್ ನ ರದ್ದುಪಡಿಸಲು ನೀವು ಬರೆಯಬಹುದು. ಲೈಸೆನ್ಸ್ ಲೈಸೆನ್ಸ್ ಇದೆ ತಾನೇ ಇಷ್ಟೆಲ್ಲ ಆಟ ಆಡೋದು. ಲೈಸೆನ್ಸ್ ಕ್ಯಾನ್ಸಲ್ ಮಾಡುವಂತ ಪವರ್ಸ್ ಸುಪ್ರೀಂ ಕೋರ್ಟ್ ಮತ್ತೆ ಆರ್ ಬಿ ಐ ಗೈಡ್ಲೈನ್ಸ್ ಮಾಡಿದೆ. ಯಾರೇ ಆಗಿರ್ಬೋದು, ಸಾಲ ಕೊಟ್ಟು ಅವನು ಗಲಾಟೆ ಮಾಡಂಗಿಲ್ಲ, ಅವಾಚ್ಯ ಶಬ್ದಗಳನ್ನು ಬಳಸಂಗಿಲ್ಲ. ಗೈಡ್ಲೈನ್ಸ್ ಇದೆ. ಗೂಗಲ್ ನಲ್ಲಿ R B I guidelines on loan recovery ಅಂತ ಹೊಡೆದ್ರೆ, R B I guidelines on loan recovery ಅಂತ ಹೊಡೆದ್ರೆ ನಿಮಗೆ ಗೈಡ್ಲೈನ್ಸ್ ಬರುತ್ತೆ. ಆ ಗೈಡ್ಲೈನ್ ತೋರಿಸಿ.
ಏ ನೋಡಪ್ಪ, ಈ ಗೈಡ್ಲೈನ್ಸ್ ಪ್ರಕಾರ ನೀನು ನನ್ ಮೇಲೆ ಗಲಾಟೆ ಮಾಡಂಗಿಲ್ಲ, ನನ್ ಮೇಲೆ ಅವ್ಯಾಚ ಶಬ್ದಗಳನ್ನ ಬಳಸಂಗಿಲ್ಲ, ನೀನ್ ಯಾರೂನು ನಮ್ಮ ಮನೆಗೆ ನುಗ್ಗಂಗಿಲ್ಲ, ಬೆಳಗ್ಗೆಯಿಂದ ಸಂಜೆವರೆಗೆ ಇಲ್ಲೇ ಕೂತ್ಕೊಂಡು ನನಗೆ ನೀನು ತೊಂದರೆ ಕೊಡಂಗಿಲ್ಲ, ಬರ್ಬೇಕು, ನೋಟಿಸ್ ಕೊಡ್ಬೇಕು, ಐಡೆಂಟಿ ಕಾರ್ಡ್ ತೋರಿಸ್ಬೇಕು, ಇಲ್ಲ ಅಂತಂದ್ರೆ ಹೋಗಿ ಕೋರ್ಟ್ಗೆ ಕೇಸ್ ಹಾಕೊಬೇಕು. ಅದು ಬಿಟ್ಟು ಆ, ಸಾಯಿರಿ, ಅವ್ಯಾಚ ಶಬ್ದಗಳನ್ನ ಬಳಸೋದು, ನಿಮ್ಮನ್ನ ಹರಾಸ್ಮೆಂಟ್ ಮಾಡೋದು, ಫೋನಲ್ಲಿ ಧಮಕಿ ಹಾಕೋದು, ರೌಡಿಗಳನ್ನ ಕರ್ಕೊಂಬರೋದು ಎಲ್ಲಾವುದು ಅಫೆನ್ಸು. ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಿ. ಅಲ್ಲ, ಧರ್ಮಸ್ಥಳದ ಸಂಘದವರು ಕೂಡ ಇದೇ ರೀತಿ ವರ್ತನೆಗಳು ಮಾಡ್ತಾರೆ. ಧರ್ಮಸ್ಥಳ ಅಲ್ಲ, ಧರ್ಮಸ್ಥಳ, ತಿರುಪತಿ, ಶೃಂಗೇರಿ ಯಾವ ಸಂಸ್ಥೆಗಳು ನಿಮ್ಗೆ ಸಾಲ ಕೊಟ್ಟಿದ್ರು ಈ ಆರ್ ಬಿ I guidelines ನ ಫಾಲೋ ಮಾಡಬೇಕು. ಧರ್ಮಸ್ಥಳದವ್ರು ಕೊಟ್ಟರು ಕೂಡ ಮಾಡಬೇಕು. ಧರ್ಮಸ್ಥಳದವ್ರ ಎಕ್ಸೆಪ್ಷನ್ ಅಲ್ಲ. ಧರ್ಮಸ್ಥಳದ ಫೈನಾನ್ಸ್, ಮೈಕ್ರೋ ಫೈನಾನ್ಸ್ ಅವರು ನಿಮ್ಗೆ ಸಾಲ ಕೊಟ್ಟು ಈ ತರ ಆ, ದುರ್ವರ್ತನೆ, ರೌಡಿಸಮು, ಗಲಾಟೆ ಮಾಡಿದ್ರೆ ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ಗೆ ವಿಡಿಯೋ ಮಾಡಿಕೊಂಡು ವಿತ್ ಎವಿಡೆನ್ಸ್ ಹೋಗಿ ಕಂಪ್ಲೇಂಟ್ ಕೊಡಿ. ಅವ್ರೇನಾದ್ರು ತಗೊಂಡಿಲ್ಲ ಅಂತಂದ್ರೆ ನನ್ನ ವಾಟ್ಸಪ್ಗೆ ನೀವು ನಿಮ್ಮ ಡೀಟೇಲ್ಸ್ ಅನ್ನ ಹಾಕಿ, ಯಾರಂತ ಆ ಮೊಬೈಲ್ ಅಲ್ಲಿ ವಿಡಿಯೋ ಮಾಡೋದನ್ನು ಕಳಿಸಿ, ನಾನು ಇನ್ಸ್ಪೆಕ್ಟರ್ಗೆ ಎಫ್ ಐ ಆರ್ ಮಾಡಿಸ್ತೀನಿ. Will get it done. ಒಂದಷ್ಟು ಎಫ್ ಐ ಆರ್ ಮಾಡ್ಸೋಣ, ಏನ್ ಮಾಡಕ್ಕಾಗತ್ತೆ? ಹಾ, ನನ್ನ WhatsApp number seven double nine six five double zero nine three two. ಒಂದಷ್ಟು ಎಫ್ ಐ ಆರ್ ಮಾಡ್ಸೋಣ. ನಿಮ್ ಮೇಲೆ ಬಂದು ಧಮಕಿ ಹಾಕೋದು, ನಿಮ್ ಮೇಲೆ ಬಂದು ಪೋ- ಏನೋ ರೌಡಿಗಳನ್ನ ಕರ್ಕೊಂಬರೋದು. ಅಕಸ್ಮಾತ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಪೊಲೀಸವರು ಕಂಪ್ಲೇಂಟ್ ಕೊಟ್ರೆ ತಗೊಳಲ್ಲ ಅಂತಂದ್ರೆ one more option is there. ನೀವು ವಿಡಿಯೋ ಮಾಡಿದ್ದ ವಿಡಿಯೋನ ಇದಕ್ಕೆ ತಮ್ ಡ್ರೈವ್ ಹಾಕ್ಬಿಟ್ಟು ಸ್ಪೀಡ್ ಪೋಸ್ಟ್ ಅಲ್ಲಿ ಕಂಪ್ಲೇಂಟ್ ಕಾಪಿನ ಸ್ಪೀಡ್ ಪೋಸ್ಟ್ ಮುಖಾಂತರ ಪೊಲೀಸ್ ಸ್ಟೇಷನ್ ಕಳಿಸಬಹುದು. ಅದು ಕೂಡ ಕಂಪ್ಲೇಂಟು. ಇಲ್ಲ ಇಮೇಲ್ ಇದೆ, ಪೊಲೀಸ್ ಸ್ಟೇಷನ್ ಇಮೇಲ್ ಇದೆ, ಪೊಲೀಸ್ ಸ್ಟೇಷನ್ ಇಮೇಲ್ಗೆ ಕಂಪ್ಲೇಂಟ್ ಅನ್ನ ಇಮೇಲ್ ಮುಖಾಂತರ ಕೊಡಬಹುದು. ಆ ವಿಡಿಯೋನ ಅಪ್ಲೋಡ್ ಮಾಡಬಹುದು. ನಿಮ್ಗೆ ಸಾಕಷ್ಟು ಡಿಜಿಟಲ್ ರೀತಿನಲ್ಲಿ ಕಂಪ್ಲೇಂಟ್ ಕೊಡೋಕೆ ಆಪ್ಷನ್ಸ್ ಇದೆ. ನಿಮ್ಗೆ ಗೊತ್ತಿಲ್ಲ ಅಂದ್ರೆ ನಿಮ್ಮ ಮಕ್ಕಳನ್ನ ಕೇಳಿ, ನಿಮ್ಮ ಹೆಣ್ಮಕ್ಳನ್ನ ಕೇಳಿ, ಗಂಡ್ ಮಕ್ಕಳನ್ನ ಕೇಳಿ, ಪಕ್ಕದ ಮನೆ ಹುಡುಗರ್ನ ಕೇಳಿ. ಪೊಲೀಸ್ ಸ್ಟೇಷನ್ಗೆ ನೀವು ಕಂಪ್ಲೇಂಟ್ ತಗೊಂಡಿಲ್ಲ ಅಂತಂದ್ರೆ ಪೊಲೀಸ್ ಸ್ಟೇಷನ್ ಇಮೇಲ್ ಅಡ್ರೆಸ್ಗೆ ನೀವು ಕಂಪ್ಲೇಂಟ್ ಅನ್ನ ಇಮೇಲ್ ಮುಖಾಂತರ ಕಳಿಸಬಹುದು. ಆ ವಿಡಿಯೋನ ಇಮೇಲ್ ಅಲ್ಲಿ ಅಪ್ಲೋಡ್ ಮಾಡಿ, ಅದೇ ಅಕ್ನಾಲಜ್ಮೆಂಟು. ಈಗ ಒಂದಂತೂ ನಿಜ, ಆರ್ಥಿಕವಾಗಿ ನಮ್ಮ ಹಳ್ಳಿಗಳಲ್ಲಿ ನಮ್ಮ ರೈತರು ತುಂಬಾ ಸಂಕಷ್ಟಕ್ಕಿದ್ದಾರೆ. ಜೊತೆನಲ್ಲಿ ಆ ಸಾಲು ಸಾಲು ಬಾಣಂತಿಯರು ಆ ಸಾವು. ಆರೋಗ್ಯ ಮಂತ್ರಿ ದಿನೇಶ್ ಗುಂಡೂರಾವ್ ಎಲ್ಲಿದ್ರಿ ರೀ? ದಿನೇಶ್ ಗುಂಡೂರಾವ್, ಸಾಲು ಸಾಲು ಬಾಣಂತಿ ಸಾವಾಗ್ತಾ ಇದೆ, ಎಲ್ಲೋಗ್ತಾ ಇದ್ದೀರಾ? ಯಾಕೆ ಇದನ್ನ ಅಟೆಂಡ್ ಮಾಡ್ತಾ ಇಲ್ಲ? ಯಾಕೆ ರಾಜ್ಯದಲ್ಲಿರುವ ಆ, ಆಸ್ಪತ್ರೆಗಳ ಉನ್ನತೀಕರಣ, ಅಪ್ಗ್ರೇಡೇಷನ್, ಫಸ್ಟ್ ಡಾಕ್ಟರ್ಸ್ ನ ಅಪಾಯಿಂಟ್ ಮಾಡಿ ಕರ್ನಾಟಕ ರಾಜ್ಯ ಸರ್ಕಾರ. ಮಾನ್ಯ ಸಿದ್ದರಾಮಯ್ಯನವರೇ, ನೀವು ಕೂಡ ಕುರ್ಚಿ ಖಾಲಿ ಆಗೋ ಸಮಯ ಬಂತು. ಈಗ್ಲಾದ್ರೂ ನಿಮ್ಮ ಆರೋಗ್ಯ ಮಂತ್ರಿಗೆ ಹೇಳಿ ಒಂದು ಫುಲ್ ಫ್ಲೆಜ್ ಏನೋ ಡಾಕ್ಟರ್ಸ್ ಅನ್ನ ಅಪಾಯಿಂಟ್ ಮಾಡ್ರಿ. ಹೇಗೋ ಜನ ನಿಮ್ಮನ್ನ ಆರು ಕೋಟಿ ಜನ ಮುಖ್ಯಮಂತ್ರಿ ಮಾಡಿದ್ರು, ಹೋಗಕ್ ಮುಂಚೆ ಕನಿಷ್ಠ ಜನರ ಆರೋಗ್ಯಕ್ಕೋಸ್ಕರ ಆದ್ರೂ ಪ್ಯಾರಾಮೆಡಿಕಲ್ ಸ್ಟಾಫ್ಸು ಮತ್ತೆ ಆಪರೇಷನ್ ಥಿಯೇಟರ್ ಬೇಕಾದಂತ ಸಪೋರ್ಟಿಂಗ್ ಸ್ಟಾಫ್ಸು, ಡಾಕ್ಟರ್ಸ್. ಎಷ್ಟೋ ಕಡೆ ಆಸ್ಪತ್ರೆ ಇದೆ, ಡಾಕ್ಟರ್ ಇಲ್ಲ. ಡಾಕ್ಟರ್ ಇದ್ರೆ ಆಪರೇಷನ್ ಥಿಯೇಟರ್ ಅಲ್ಲಿ ಪ್ಯಾರಾಮೆಡಿಕಲ್ ಸ್ಟಾಫ್ ಇಲ್ಲ. ಇಕ್ವಿಪ್ಮೆಂಟ್ಸ್ ಇರ್ತದೆ, ಆಪರೇಷನ್ ಮಾಡಕ್ಕೆ ಸಪೋರ್ಟಿಂಗ್ ಸ್ಟಾಫ್ ಇರಲ್ಲ. ಈ ಪರಿಸ್ಥಿತಿನಲ್ಲಿ ಸರ್ಕಾರಿ ಆಸ್ಪತ್ರೆಗಳು ನಡೀತಾ ಇದೆ. ಸಿದ್ದರಾಮಯ್ಯನವರು ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದಲ್ರಿ, ಆ ಋಣನಾದ್ರು ತೀರ್ಸಿ ಹೋಗಕ್ ಮುಂಚೆ ಜನಗಳಿಗೆ ಹಾರ ತುರ ಹಾಕ್ಸ್ಕೊಂಡು ಹೀರೋ ಅನ್ನಿಸ್ಕೊಳ್ಳೋದಕ್ಕಿಂತ ಹೋಗಕ್ ಮುಂಚೆ ಒಂದಷ್ಟು ಒಳ್ಳೆ ಕೆಲಸ ಮಾಡಿ ಆ ಸಿ ಎಂ ಕುರ್ಚಿಯಿಂದ ರಿಟೈರ್ಡ್ ಆಗಿ ಅಂತ ಹೇಳುತ್ತಾ, ಆ ಆರೋಗ್ಯ ಮಂತ್ರಿ ಮೋಸ್ಟ್ಲಿ ದಿನೇಶ್ ಗುಂಡೂರಾವ್ ಇರ್ಬೋದು. ಸಾಲು ಸಾಲು ಬಾಣಂತ್ರಿ ಸಾವು ಆಗ್ತಾ ಇದೆ. ಎಲ್ಲಿದ್ಯಾ ದಿನೇಶ? ದಿನೇಶ್ ಎಲ್ಲಿದ್ಯಾ? ಏನೋಪ್ಪ ಬಿಜೆಪಿಯವರು ಭ್ರಷ್ಟರು, ಬಿಜೆಪಿಯವರು ನಲವತ್ತು ಪರ್ಸೆಂಟ್ ಅಂದ್ರೆ ನೀವುಗಳು ಬಂದು ಏನೂ ಮಾಡ್ತಾ ಇಲ್ಲ, ಒಬ್ಬನ್ ಜೈಲು ಕಳ್ಸಿಲ್ಲ. ಹೋಗ್ಲಿ, ನೀವು ಬಂದ ಮೇಲೆ ಎರಡು ವರ್ಷ ಆಯ್ತು, ಆ ಸರ್ಕಾರಿ ಆಸ್ಪತ್ರೆಗಳನ್ನ ಅಪ್ಗ್ರೇಡ್ ಮಾಡಬಹುದಾಯ್ತಲ್ಲ ದಿನೇಶ? ಯಾಕೆ ದಿನೇಶ್ ಅಪ್ಗ್ರೇಡ್ ಮಾಡಿಲ್ಲ? ಎಲ್ಲ ನೀವು ಬಿಸಿ ಇರ್ತೀರಾ ಬಿಡಿ. ಹಾ, ಐದು ವರ್ಷಕ್ಕೊಂದ್ಸತಿ ಚುನಾವಣೆ ಬಂದಾಗ ಗಾಂಧಿನಗರದಲ್ಲಿ ಅವ್ರೆಲ್ಲರಿಗೂ ಹೋಗಿ ನಮಸ್ಕಾರ ಹಾಕಿ ಒಂದು ಟೋಪಿ ಹಾಕೊಂಡು ಆ ಆ ಜನಕ್ಕೆ ಮಂಗ ಕೂರ್ಸಿ ಓಟ್ ಹಾಕ್ಸ್ಕೊಂಬಂದ್ರೆ ಇನ್ನು ಐದು ವರ್ಷ ಬಿಟ್ಮೇಲೆ ನೀವ್ ಯಾಕೆ ತಲೆ ಕೆಡ್ಸ್ಕೊಂತೀರಾ? ನಮ್ ಜನ ಅಂತವ್ರು, ಜನ ಮಾಡ್ಲೋ ಜಾತ್ರೆ ಮಾಡ್ಲೋ, ಸಾಲು ಸಾಲು ಬಾಣಂತಿರಿ ಸಾವಾಗ್ತಾ ಇದೆ. ಊರುಗಳ ಕಡೆ ಮೈಕ್ರೋ ಫೈನಾನ್ಸ್ಗಳವರು ಸಾಲ ಕೊಟ್ಟವರು, ಕೋಆಪರೇಟಿವ್ ಸೊಸೈಟಿಗಳವ್ರು ಕೊಟ್ಟವರು ಸಿಕ್ಕಾಪಟ್ಟೆ ಬಾಧೆ ಇಡ್ತಾ ಇದ್ದಾರೆ. ಆರ್ ಬಿ I guidelines ನ ಧರ್ಮಸ್ಥಳದವರಾಗಿರ್ಲಿ, ತಿರುಪತಿಯವರಾಗಿರ್ಲಿ, ಆ ಶೃಂಗೇರಿಯವರಾಗಿರ್ಲಿ ಅಥವಾ ಮೈಕ್ರೋ ಫೈನಾನ್ಸ್ ಆಗಲಿ ಫಾಲೋ ಮಾಡಲೇಬೇಕು. ನೀವು ಗೂಗಲ್ ಅಲ್ಲಿ R B I guidelines for loan recovery ಅಂತ ಹೇಳಿದ್ರೆ ನಿಮ್ಗೆ ಡೀಟೇಲ್ಸ್ ಸಿಗುತ್ತೆ with citation. I C I C I bank versus Shantidevi Sharma ಎರಡ್ ಸಾವಿರದ ಎಂಟು, ಮತ್ತೆ S B I versus Ranjan Kumar two thousand fifteen. ಇವೆರಡರ ಪ್ರಕಾರ ನಿಮ್ಮ ಮೇಲೆ ಯಾವುದೇ ರೀತಿಯ ದಬ್ಬಾಳಿಕೆ ಮಾಡಂಗಿಲ್ಲ, ಫೋರ್ಸ್ ಅಪ್ಲೈ ಮಾಡಂಗಿಲ್ಲ, ನಿಮ್ ಮನೆಗೆ ನುಗ್ಗಂಗಿಲ್ಲ, ನಿಮ್ಗೆ ಅವಾಚ್ಯ ಶಬ್ದಗಳಿಂದ ಬೈಯಂಗಿಲ್ಲ, ಓ ಟಿ ರವಿ ತರ ಸಿ ಟಿ ರವಿ ತರ ಬೈಯಂಗಿಲ್ಲ. ಇದೆಲ್ಲ ಗೈಡ್ಲೈನ್ಸ್ ಇದೆ. ಇದೆಲ್ಲ ಗೈಡ್ಲೈನ್ಸ್ ಇದ್ರು ಅದನ್ನ ಇಂಪ್ಲಿಮೆಂಟ್ ಮಾಡ ಮಾಡ್ಲಿಲ್ಲ ಅಂದಾಗ ಕರ್ನಾಟಕ ಪೊಲೀಸರು ಎಚ್ಚೆತ್ಕೊಳ್ಬೇಕು. ಕರ್ನಾಟಕ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ಗಳು, ಇನ್ಸ್ಪೆಕ್ಟರ್ಗಳು, ನಮ್ ಜನ ಬಂದು ಲೋನ್ ರಿಕವರಿ ಅವ್ರು ಧಮಕಿ ಆಗ್ತಾ ಇದ್ದಾನೆ, ತೊಂದರೆ ಕೊಡ್ತಾ ಇದ್ದಾನೆ, ಹರಾಸ್ಮೆಂಟ್ ಮಾಡ್ತಾ ಇದ್ದಾನೆ, ಮನೆ ಹತ್ರ ಕೂತಿದ್ದಾನೆ ಅಂತಂದ್ರೆ ಸಂಬಂಧಪಟ್ಟದ್ದ ಪೊಲೀಸ್ ಠಾಣೆಗಳು ಕಂಪ್ಲೇಂಟ್ ಅನ್ನು ತಗೊಳ್ಬೇಕು. ಕರೆದು ಅವನ್ಗೆ ಅಡ್ವೈಸ್ ಮಾಡಿ ಫಾಲೋ ಮಾಡಿಲ್ಲ ಅಂದ್ರೆ ಎಫ್ ಐ ಆರ್ ಮಾಡ್ಬೇಕಾಗತ್ತೆ.
ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಆಕ್ಸಿಡೆಂಟ್ ಆಯ್ತು ಅಂತ ಪ್ರೈವೇಟ್ ಹಾಸ್ಪಿಟಲ್ ಅಲ್ಲಿ ಟ್ರೀಟ್ಮೆಂಟ್ ತಗೊಂಡ್ರಲ್ಲಿ ಅವರಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗ್ತಾರೆ ಅವರಿಗೆ ಜನ. ಆ ನೋಡಿ, ಆ, Dinesh Gundu Rao Lakshmi Hebbalkar private hospital treatment ತಗೊಂತ ಇದಾರೆ. ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಗೌರ್ಮೆಂಟ್ ಆಸ್ಪತ್ರೆ ಮೇಲೆ ನಂಬಿಕೆ ಇಲ್ಲ ಅಲ್ರಿ. ಸ್ವತಃ ಎಂ ಎಲ್ ಎ ಮಿನಿಸ್ಟ್ರಿಗೆನೆ ನಮ್ಮ ಪ್ರೆಸೆಂಟ್ ಕಾಂಗ್ರೆಸ್ ಸರ್ಕಾರದ ಆ, ಏನೋ ಗೌರ್ಮೆಂಟ್ ಹಾಸ್ಪಿಟಲ್ ಮೇಲೆ ನಂಬಿಕೆ ಇಲ್ಲ, ಜನ ಹೆಂಗ್ರಿ ಹೋಗ್ತಾರೆ? ದಿನೇಶ, ಆ ಗಾಂಧಿನಗರದಲ್ಲಿ ಐದನೇ ಸತಿನ ಆರನೇ ಸತಿನ ಗೆಲ್ತಾ ಇದ್ಯಾ? ಮ್- ಇವಾಗ ನೋಡಿದ್ರೆ ಒಳ್ಳೆ ಮಿನಿಸ್ಟ್ರಿ ಕೊಟ್ಟವ್ರೆ, ಏನಾದ್ರೂ ಉದ್ಧಾರ ಮಾಡೋ ದಿನೇಶ್ ಗುಂಡೂರಾವ್. ಆ ಬರೀ ಬಿಜೆಪಿನ ಬೈಕೊಂಡು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು ಈ ಕಡೆ ಬಂಡೆ ಸಿ ಎಂ ಆಗ್ಬೇಕನ್ನೋದೆಲ್ಲ ಇಂಪಾರ್ಟೆಂಟ್. ಜನಗಳ ಮುಖದಲ್ಲಿ ನಗು ಇದೆಯಾ? ಜನಗಳಿಗೆ ಸೌಕರ್ಯ ಸೇರ್ತಾ ಇದೆಯಾ? ನಲವತ್ತೊಂದು ಸಾವಿರ ಶಾಲೆಗಳು ಸೋರ್ತಾರೋ ಶಾಲೆಗಳು ಹೊಸ ಶಾಲೆಗಳು ಆಗ್ತಾವ? ಆಸ್ಪತ್ರೆಗಳು ಹೊಸ ಆಸ್ಪತ್ರೆ ಬರ್ತಾವ? ಇರೋ ಆಸ್ಪತ್ರೆಗಳಲ್ಲಿ ಡಾಕ್ಟರ್ ಸ್ಟಾಫ್ ಅಪಾಯಿಂಟ್ಮೆಂಟ್ ಮಾಡ್ತೀರಾ? ಪ್ಯಾರಾಮೆಡಿಕಲ್ ಸ್ಟಾಫ್ ಮಾಡ್ತೀರಾ? ಬಾಣಂತಿರ್ ಸಾವು ನಿಲ್ಸಕ್ಕಾಗತ್ತಾ? ರೈತರು ನೇಣಾಕಂತವ್ರೆ, ಹಾ ಏನ್ ಮಾಡ್ತಾ ಇದ್ದೀರಾ? ಮೈಕ್ರೋ ಫೈನಾನ್ಸ್ ಅವರು ಒಳ್ಳೆ ಡಾನಗಳು ರೌಡಿಗಳ ತರ ಜನ ಅಲ್ಲಿ ಹಳ್ಳಿಗಳ ಕಡೆ ದುಡ್ಡುಗೋಸ್ಕರ ಒಂದ್ ಕೆಲಸ ಮಾಡಿ, ನಿಮ್ಗೇನಾದ್ರೂ ಆ ರೀತಿ ಆ ಮೈಕ್ರೋ ಫೈನಾನ್ಸ್ ಅವ್ರು ಗಲಾಟೆ ಮಾಡಿ ಪೊಲೀಸ್ ಸ್ಟೇಷನ್ಗೂ ಕಂಪ್ಲೇಂಟ್ ಕೊಡಿ. ಪೊಲೀಸ್ ಅವ್ರು ಕಂಪ್ಲೇಂಟ್ ತಗೊಂಡಿಲ್ಲ ಅಂತಂದ್ರೆ ಇಮೇಲ್ ಮುಖಾಂತರ ಕಂಪ್ಲೇಂಟ್ ಕೊಡಿ. ಆ, ಆಮೇಲೆ ಅಲ್ಲೂ ಏನೂ ಆಗಿಲ್ಲ ಅಂತಂದ್ರೆ ನನ್ನ ವಾಟ್ಸ್ಆಪ್ ನಂಬರ್ ಇದೆ seven double nine six five double zero nine three two WhatsApp ಮಾಡಿ. ಕೈಲಾದಂತ ಆಕ್ಷನ್ ನಾನು ಮಾಡಿಸ್ತೀನಿ. ಒಂದಂತೂ ನಿಜ, ಕರ್ನಾಟಕದ ಪೊಲೀಸರು ಮೈಕ್ರೋ ಫೈನಾನ್ಸ್ ಹರಾಸ್ಮೆಂಟ್ ಮಾಡ್ತಾ ಇದಾರೆ ಅಂತ ಕಂಪ್ಲೇಂಟ್ ತಗೊಳ್ಳೇಬೇಕು, ಇಮೇಲ್ಗೆ ರೆಸ್ಪಾನ್ಸ್ ಮಾಡಲೇಬೇಕು. ಇಲ್ಲ ನಿಮ್ಮ ಮೇಲೆ ಕ್ರಮ ನಾವು ತಗೊಳ್ಬೇಕಾಗತ್ತೆ. ಜನರಿಗೆ ಹರಾಸ್ಮೆಂಟ್ ಮಾಡಂಗಿಲ್ಲ. Karnataka police, police inspector, sub inspector, D Y S P, S P, D G P, I G P, I C I C I bank versus Shanti Devi Sharma two thousand eight Supreme Court guidelines ಇದೆ. ಯಾರು ಕೂಡ ಮನೆ ಹತ್ರ ಹೋಗಿ ಹಾವಳಿ ಕೊಡಂಗಿಲ್ಲ, ಅಸಭ್ಯ ಭಾಷೆಗಳನ್ನ ಬಳಸಂಗಿಲ್ಲ. ಬಳಸಿದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೋದು, ಎಫ್ ಐ ಆರ್ ಮಾಡ್ಬೋದು. ಸಂಬಂಧಪಟ್ಟಂತ ಪೊಲೀಸರು ಮೈಕ್ರೋ ಫೈನಾನ್ಸ್ ಅವರು ಹಾವಳಿ ಕೊಟ್ರೆ, ತೊಂದರೆ ಕೊಟ್ರೆ, ಹೆಣ್ಮಕ್ಳಿಗೆ ಹೆಣ್ಮಕ್ಳಿಗೆ ಸಂಬಂಧಪಟ್ಟಂತವ್ರಿಗೆ ಗೋಳಿ ಕಂಡ್ರೆ, ಅಸಭ್ಯ ಬಾತ ಭಾಷೆಗಳನ್ನ ಬಳಸಿದ್ರೆ ಏನೇ ಮಾಡ್ಬೇಕು ಅನ್ನೋ ಕೋರ್ಟ್ಗೆ ಹೋಗ್ಬೇಕು ಅವರು. If they want to recover, let them go and file a suit, recovery suit file ಮಾಡ್ಬೇಕು. ಯಾವುದೇ ಕಾರಣಕ್ಕೂ ರೌಡಿಗಳು ಬಿಟ್ಟು ಬರೋ ತರ ಈ ಕೂದಲುಗಳು ಬಿಟ್ಕೊಂಡು, ಗಡ್ಡ ಬಿಟ್ಕೊಂಡು, ಜರ್ದ ಹಾಕೊಂಡು ಆ, ಹು, ಆ, ಈ ತರ ಎಲ್ಲ ಬರಂಗಿಲ್ಲ. ಬಂದ್ರೆ ಎಫ್ ಐ ಆರ್ ಮಾಡಿಸ್ಬೋದು.
What's happening man? Karnataka ಏನ್ ಮಾಡಕ್ ಹೊಟ್ಟಿದ್ದೀರಾ? ಒಂದ್ ಕಡೆ ರೈತರು ನೇಣಕಂಡು ಸಾಯ್ತಾ ಇದಾರೆ, ಇನ್ನೊಂದ್ ಕಡೆ ಬ್ಯಾಂಕ್ಗಳವರು ಸಣ್ಣ ಪುಟ್ಟ ಸಾಲ ಕೊಟ್ಟಿರೋರು ಒಳ್ಳೆ ಡಾನ್ಗಳ ರೀತಿ ಮೈ ಮೇಲೆ ಬೀಳ್ತಾ ಇದಾರೆ. ಸಾಲು ಸಾಲು ಬಾಣಂತಿರು ಸಾವಾಗ್ತಾ ಇದೆ. ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಪ್ರೈವೇಟ್ ಹಾಸ್ಪಿಟಲ್ ಟ್ರೀಟ್ಮೆಂಟ್ ತಗೊಂತಾವ್ರಂತೆ. ನಿಮ್ಮ ಕಾಂಗ್ರೆಸ್ ಸರ್ಕಾರದ ಸರ್ಕಾರಿ ಆಸ್ಪತ್ರೆ ಮೇಲೆ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ನಂಬಿಕೆನೇ ಇಲ್ಲ, ಮಿನಿಸ್ಟ್ರಿಗೆ ನಂಬಿಕೆ ಇಲ್ಲ ಅಂದ್ಮೇಲೆ ಜನಗಳಿಗೆ ಹೋಗಕ್ಕೆ ಹೆಂಗ್ ಹೇಳ್ತೀರಾ ನೀವು? ಸಿದ್ದರಾಮಯ್ಯನವರೇ, ರಿಟೈರ್ಮೆಂಟ್ ಆಗೋ ಸಮಯ, ಬರೀ ಆರ ತುರಾಯಿ ನಿಮ್ಮನ್ನ ಹೊಗಲ್ಸ್ಕೊಂಡು ರಿಟೈರ್ಮೆಂಟ್ ಆಗ್ಬೇಡಿ. ಆ ಆಸ್ಪತ್ರೆಗಳ ಅಪ್ಗ್ರೇಡೇಷನ್ಗೆ ಆದೇಶ ಮಾಡಿ ಹೋಗಿ. ಆಸ್ಪತ್ರೆಗಳಿದ್ರು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಡಾಕ್ಟರ್ಗಳಿಲ್ಲ, ಸರ್ಜನ್ಗಳಿಲ್ಲ, ಪ್ಯಾರಾಮೆಡಿಕಲ್ ಸ್ಟಾಫ್ಸ್ ಇಲ್ಲ, ನರ್ಸ್ಗಳಿಲ್ಲ, ಸಪೋರ್ಟಿಂಗ್ ಸ್ಟಾಫ್ ಇಲ್ಲ, ಆಪರೇಷನ್ ಥಿಯೇಟರ್ ಅಲ್ಲಿ ಬೇಕಾದಂತ ಅಸಿಸ್ಟೆಂಟ್ಗಳಿಲ್ಲ. ನಲವತ್ತೊಂದು ಸಾವಿರ ಶಾಲೆಗಳು ಸುರಿದೋಗ್ತಾ ಇದೆ. ಹಾ ಏನೋ ಒಟ್ಟಿನಲ್ಲಿ ಬಿಜೆಪಿ ಅವ್ರನ್ನ ಬೈಕೊಂಡು ಕಾಂಗ್ರೆಸ್ ಅವ್ರ ಅಧಿಕಾರಕ್ಕೆ ಬನ್ನಿ, ಕಾಂಗ್ರೆಸ್ ಅವ್ರನ್ನ ಬೈಕೊಂಡು ಬಿಜೆಪಿ ಅವ್ರು ಬರ್ಲಿ, ಜನ ಇಲ್ಲ ಗೂಬೆ ಆಗ್ತಾನೆ ಇರ್ಲಿ, ಗೊತ್ತಿಲ್ಲ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವತಂತ್ರ ಕೊಟ್ಟು ನಮ್ದು ಈ ಬಾಳು. ಏನೋ ನಮಸ್ಕಾರ, ನನ್ನ ಕೈಲಾಗಿದ್ದನ್ನ ಸಂವಿಧಾನದಲ್ಲಿ ಬರ್ದಿರೋದು ಅದನ್ನ ಸಂವಿಧಾನನ ಇಚ್ಕಿ ಬಿಸಾಕುವಂತ ಪ್ರಯತ್ನವನ್ನ ಎಲ್ಲರೂ ಮಾಡ್ತಾ ಇದ್ದಾರೆ. ಎಸ್ಪೆಷಲಿ ಬಿಜೆಪಿ ಮಾಡ್ತು, ಕಾಂಗ್ರೆಸ್ ಕೂಡ ಏನು ಹೊರ್ತೇನಿಲ್ಲ. ಕಾಂಗ್ರೆಸ್ ಅವರು ಕೂಡ ಮಜಾ ಮಾಡ್ತಾವ್ರೆ. ಯಾರು ಇವ್ರನ್ನೇ ಅವ್ರಿಗೆ ಅವ್ರಗಳಿಗೆ ಬಾಣಂತಿ ಸಾವು ಬೇಕಾಗಿಲ್ಲ. ಡಿ ಕೆ ಶಿವಕುಮಾರ್ಗೆ ಸಿ ಎಂ ಆಗ್ಬೇಕು, ಸತೀಶ್ ಜಾರಕಿಹೊಳಿಗೆ ಸಿ ಎಂ ಆಗ್ಬೇಕು, ಈ ಕಡೆ ಯಾರೋ ಲಿಂಗಾಯತರು ಲೀಡ್ರು ಅವ್ರಿಗೆ ಸಿ ಎಂ ಆಗ್ಬೇಕು. ಬರೀ ಸಿ ಎಂ ಕುರ್ಚಿ ಆಗ್ಬೇಕಷ್ಟೇ. ಕಾಂಗ್ರೆಸ್ ಕಾಂಗ್ರೆಸ್ ಅವ್ರಿಗೆ ಬಾಣಂತೀರ ಸಾಯ್ಲಿ, ಹಳ್ಳಿ ಕಡೆ ರೈತರು ನೇಣ ಕಂಡು ಸತ್ತೋಗ್ಲಿ, D K Shivakumar C M ಆಗ್ಬೇಕು, ಸತೀಶ್ ಜಾರಕಿಹೊಳಿಗೆ ನಾನು ನಾನ್ ಸಿ ಎಂ ಆಗ್ಬೇಕು, ಪರಮೇಶ್ವರ್ಗೆ ನಾನ್ ಸಿ ಎಂ ಆಗ್ಬೇಕು, ನಾನ್ ತುಮಕೂರವನು ಹಿಂದುಳಿದ ವರ್ಗದವನು, ಸತೀಶ್ ಜಾರಕಿಹೊಳಿಗೆ ನಾವು ಅಷ್ಟೇ, ನಾವು ಯಾರಪ್ಪ ಒಂದು ಅಧ್ಯಕ್ಷ ಪಟ್ಟ ನಮಗ್ ಕೊಡಿ. ಈಗ ಅಧ್ಯಕ್ಷ ಪಟ್ಟಕ್ಕೆ ಸಿ ಎಂ ಆಗ ಕುರ್ಚಿಗೆ ಕಾಂಗ್ರೆಸ್ ಎಂ ಎಲ್ ಎಗಳು ತಲೆ ಮಿನಿಸ್ಟರ್ ತಲೆ ಕೆಡ್ಸ್ಕೊಂತಾರೆ ಹೊರತು ಜನಗಳ ಬಗ್ಗೆ don't care. ಇದು don't care ಸರ್ಕಾರ. ಆ ಬಿಜೆಪಿಯವರು ಅಂತೂ ಬ್ರಾಂಡೆಡ್. ಏ ನಾವು ನಿಮ್ ಬಗ್ಗೆ ತಲೆನೇ ಕೆಡ್ಸ್ಕೊಳಲ್ಲ ಕಣ, ಬೇಕು ಅಂದ್ರೆ ರಾಮನ್ ತೋರಿಸ್ತೀವಿ, ದೇವ್ರು ಅಂತ ಸುಳ್ಳು ಹೇಳ್ತೀವಿ, ನಿಮ್ಮನ್ ಗೂಬೆ ಮಾಡ್ತೀವಿ, ಸೋಷಿಯಲ್ ಮೀಡಿಯಾದಲ್ಲಿ ಹಂಗಾಮ ಮಾಡ್ತೀವಿ, ಮುತಾಲಿಕನ್ ಬಿಡ್ತೀವಿ, ಬಿಟ್ರೆ ಶೋಭಕ್ಕನ್ ಬಿಡ್ತೀವಿ, ಯಾವ್ದನ್ನ ರೇಪಾರ ಲಬ ಲಬ ಅಂತ ಬಾಯಿ ಬಡ್ಕಂತೀವಿ, ಆಮೇಲೆ ಬೀದಿನಲ್ಲಿ ರಂಪಾಟ ಮಾಡ್ತೀವಿ, ಜನಗಳ ಕೈಗೆ ಒಂದಷ್ಟು ಕೊಟ್ಟು ಕಾಸು ಹಾಕ್ಸ್ಕೊಂಡು ಗೆಲ್ತೀವಿ. ಇದು ಬಿಜೆಪಿ ಆದ್ರೆ ಕಾಂಗ್ರೆಸ್ ಅವರು ಅವ್ರನ್ನ ಬ್ಲೇಮ್ ಮಾಡ್ಕೊಂಡು ಇವ್ರು ಅಧಿಕಾರಕ್ಕೆ ಬನ್ನಿ, ಇವ್ರು ಏನು ಮಾಡಲ್ಲ, ಇವ್ರದ್ದು ಮುಗ್ದೋಯ್ತು. ಸಿ ಎಂ ಸಿದ್ದರಾಮಯ್ಯ ಆಗ್ಲೇ ಎರಡು ವರ್ಷ ಆಗುತ್ತೆ, ನೀನು ರಿಟೈರ್ಡ್ ಆಗೋ ಸಮಯ. ಇವಾಗ ಗುದ್ದಾಟ, ನಾನು ಅಧ್ಯಕ್ಷ ಆಗ್ಬೇಕು ಅಂತ ಸತೀಶ್ ಜಾರಕಿಹೊಳಿ, ಈ ಕಡೆ ಶಿವಕುಮಾರ್ ಇಲ್ಲ ನಾನು ಆಗ್ಲೇಬೇಕು ಒಕ್ಕಲಿಗ ನಾಯಕ ಅಂತ, ಈ ಕಡೆ ಪರಮೇಶ್ವರು ನಾನು ನನ್ಗೆ ನಾವು ಶೂದ್ರ ಅಂತ ನಮ್ಗೆ ಶೇವಿಂಗ್ ಮಾಡ್ತಾರಲ್ಲ, ನಾನು ಆಗ್ಲೇಬೇಕು ಅಂತ ಯಾರಾದ್ರೂ ಜನರ ಹಣೆ ಬರ ಏನು ಚೇಂಜ್ ಆಗಲ್ಲ. Shivakumar D K Shivakumar deputy C M ಆದ್ಮೇಲೆ ಯಾವ್ದು ಸ್ಲಮ್ ಅನ್ನು ಓಪನಿಂಗ್ ಮಾಡಿಲ್ಲ. ಇವು ಏನೋ ಮಾಲ್ಗಳನ್ನ ಓಪನ್ ಮಾಡಿದ್ರು. ಏನ್ ಮಾಡೋಣ ಇಂಥ ನಾಯಕರುಗಳವ್ರೆ ಅಲ್ರಿ. ಜನಗಳಿಗೆ ಬೇಕಾಗಿರೋದು ಮಾಲಲ್ಲ ಗುರು. ಹಾ, ಯಾರೋ ಬಡವನ ತಲೆ ಮೇಲೆ ಸೂರು, ಆಮೇಲೆ ಉ- ಉಣ್ಣಕ್ಕೆ ಊಟ ಊಟ ಆಮೇಲೆ ಬೆಲೆ ಕಡಿಮೆ ಮಾಡೋದು, ಜನರಿಗೆ ಉದ್ಯೋಗ ಕೊಡೋದು, ಏನೋ ಇವ್ ಮಾಡ್ಬೇಕು. ಬಂದ ತಕ್ಷಣ ಇವ್ರುಗಳೆಲ್ಲ ಮಾಡೋದೇನೋ ಅಂತಂದ್ರೆ ಇವ್ರುಗಳಿಗೆ ಇವ್ರದೇ ಜಾಸ್ತಿ ಆಗ್ಬಿಟ್ಟೈತೆ. ಕಾಂಗ್ರೆಸ್ ಅಲ್ಲಿ ಬಿಜೆಪಿಗಿಂತ ಕಾಂಗ್ರೆಸ್ ಹೋದ ಇವಾಗ ಜಾಸ್ತಿ ಆಗ್ಬಿಟ್ಟೈತೆ ಅವಳಿ. ಹಾ, ದಿನೇಶ್ ಗುಂಡೂರಾವ್ ಆ ಆಸ್ಪತ್ರೆಗಳ ಬಗ್ಗೆ ಆಂಬುಲೆನ್ಸ್ಗಳಂತೆ, ಡ್ರೈವರ್ಗಳಂತೆ ನೋಡಯ್ಯ, ಹೊಸ ಹೊಸ ಆಂಬುಲೆನ್ಸ್ ಎಲ್ಲ ಕೊಡ್ಸಿದ್ರಂತೆ, ಡ್ರೈವರೇ ಇಲ್ಲಂತೆ. ಹಾ, ಆ ತಗೊಂಡಾಗೆಲ್ಲ ತೂಗು ಇದು ತು- ತುಕ್ಕಿಡಿತಾವೆ ಅಂತೆಲ್ಲ ಆಂಬುಲೆನ್ಸ್ಗಳು. ಏನ್ ಮಾರಯ್ಯ ನೀನು? ಒಟ್ನಲ್ಲಿ ಆ ಗಾಂಧಿನಗರದಲ್ಲಿ ಒಂದಷ್ಟು ಜನಕ್ಕ ಗೂಬೆ ಮಾಡ್ಕೊಂಡು ಒಂದಷ್ಟು ಕಾಸು ಕೊಟ್ಕೊಂಡು, ಆ ಎಲೆಕ್ಷನ್ ಬಂದಾಗ ಗೆದ್ಕೊಂಡು ಜನ ಎಲ್ಲನೂ ಉಣ್ಕೊಂಡು ಹೋಗ್ಲಿ, ನಿಮ್ಗೆ ಏನಾಗಬೇಕಾಗತ್ತೆ? ನೀವುಗಳು ಆ, ಈಗ ಸಿ ಎಂ ಒಬ್ರು ರಿಟೈರ್ಡ್ ಆಗ್ತಾವ್ರೆ, ಇನ್ನು ಸಿ ಎಂ ಕುರ್ಚಿ ಗಲಾಟೆ, ಅಧ್ಯಕ್ಷನ್ ಗಲಾಟೆ, ಜಾತಿ ಧರ್ಮ ಇಟ್ಕೊಂಡು ಗಲಾಟೆಗಳು ಮಾಡ್ಕೊಂಡು, ಆ, ನಾವು ಎಸ್ ಟಿ ನಮಗ್ ಕೊಡ್ರಿ, ನಾವು ಶೆಡ್ಯೂಲ್ ಕ್ಯಾಸ್ಟ್ ನಮಗ್ ಕೊಡ್ರಿ, ನಾವು ಗೌಡ್ರು ನಮಗ್ ಕೊಡಿ, ನಾವು ಲಿಂಗಾಯತ ನಮಗ್ ಕೊಡಿ. ಕಾಂಗ್ರೆಸ್ ಏನು ಹೊರ್ತೇನಲ್ಲ. ಜನಗಳ ಸಮಸ್ಯೆ ನಿಮ್ಗೆ ಯಾರಿಗೂ ಬೇಕಾಗಿಲ್ಲ ಬಿಡಿ. ಬಾಣಂತಿ ಸಾವಾಗ್ತಾ ಇದೆ. ತೊಂಬತ್ತೈದು ಲಕ್ಷ ಒಬ್ಬನಿಗೆ ಗುಂಡಾಕ್ಬಿಟ್ಟು ಅಲ್ಲಿ ಬಿಡಿ, ಸೈಫ್ ಅಲಿ ಖಾನ್ಗೆ ಚುಚ್ಚಿದ್ರು. ಇಲ್ಲಿ ಗಾರ್ಡ್ಗೆ, ಎಸ್ ಬಿ ಐ ಗಾರ್ಡ್ಗೆ, ಎ ಟಿ ಎಂ ನ ಫಿಲ್ ಮಾಡ್ದ ಗಾರ್ಡ್ಗೆ ಏನೋ ಸಾಯಿಸ್ಬಿಟ್ಟು ತೊಂಬತ್ತೈದು ಲಕ್ಷ ಇಟ್ಕೊಂಡು ಓಡಾಗವ್ರೆ. ಇದು ಕಾನೂನು ಸುವ್ಯವಸ್ಥೆ. ಮಹಾರಾಷ್ಟ್ರದಲ್ಲೂ ಕಾನೂನು ಸುವ್ಯವಸ್ಥೆ ಇಲ್ಲ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಇದೆ, ಇಲ್ಲೂ ಕೂಡ ಕಾನೂನು ಸುವ್ಯವಸ್ಥೆ ಏನೂ ಇಲ್ಲ. ಹಾ, ಏನ್ ಮಾಡೋಣ? ಎಲ್ಲ ಕಾಟಾಚಾರಕ್ಕೆ ಸರ್ಕಾರಗಳು ನಡೆಸ್ತಾ ಇದಾರೆ. ನೋಡೋಣ, ಯಾವ ತನ ಒಂದ್ ದಿವಸ ನಮ್ಮಂತರ್ಗೆ ಅಧಿಕಾರ ಸಿಕ್ಕಿದ್ರೆ definitely will show the power of a common man. Thank you.